Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಈ ದಿನ ನಮ್ಮ AVANI ಹೋಬಳಿಯ ಊರುಕುಂಟೆ ಮಿಟ್ಟೂರು ಗ್ರಾಮ ಪಂಚಾಯಿತಿಯ ಅವಧಿ ಪ್ರಕಾರ ಮಾತು ಕೊಟ್ಟಂತೆ 10 ತಿಂಗಳ ಅವಧಿ ಕಳೆದ ನಂತರ ಆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿದ್ದಂಥ ಅಮರಮ್ಮ ವೆಂಕಟೇಶ್ರವರು ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನವನ್ನು ಇದೇ ಮತ್ತೆ ನಮ್ಮ congress ಪಕ್ಷದ ವಸಂತ್ ಕುಮಾರಿ ವೆಂಕಟೇಶ್ರವರು ನಿನ್ನೆ ಅಲ್ಲ ಮೊನ್ನೆ ಅಂದರೆ ಸೋಮವಾರ ಇನಾನಮಸ್ ಆಗಿ ಆಯ್ಕೆಯಾಗಿರ್ತಾರೆ. ಅವರ ಆಯ್ಕೆಗೆ ನಮ್ಮೆಲ್ಲ congress ಪಕ್ಷದ ನಾಯಕರು ಅಂತಂದರೆ ನಮ್ಮ ಈಗಿನ ನಮ್ಮ ಅಭ್ಯರ್ಥಿಯಾಗಿದ್ದಂಥ ಹಾಗೂ ನಮ್ಮ ನಾಯಕರಾಗಿರ್ತಕ್ಕಂಥ ಆದಿನಾರಾಯಣಣ್ಣವರು ಮತ್ತು ಕೊತ್ತೂರು ಮಂಜುನಾಥ್ರವರ ಆದೇಶದ ಮೇರೆಗೆ ವಸಂತಕುಮಾರಿ ವೆಂಕಟೇಶ್ರವರನ್ನು ಆಯ್ಕೆ ಮಾಡಿ ಅವಿರೋಧವಾಗಿ ಆಯ್ಕೆ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲ ಗ್ರಾಮ ಪಂಚಾಯಿತಿಯ ಸದಸ್ಯರು, ಅಧ್ಯಕ್ಷರು ಸೇರಿದಂತೆ ನಮ್ಮ ಆದಿನಾರಾಯಣಣ್ಣವ್ರಿಗೆ ಒಂದು ಅಭಿನಂದನೆ ಸಲ್ಲಿಸುವ ಮುಖಾಂತರ ಈ ದಿನ ಇಲ್ಲಿಗೆ ಬಂದು ಹೋಗಿರ್ತಾರೆ. ನಮ್ಮ congress ಪಕ್ಷದ ಮುಳಬಾಗಿಲು ತಾಲೂಕು congress ಪಕ್ಷದ ವತಿಯಿಂದ ವಸಂತಕುಮಾರಿ ವೆಂಕಟೇಶ್ರವ್ರಿಗೂ ಹಾಗೂ ರಾಜೀನಾಮೆ ಮಾತಿನಂತೆ ರಾಜೀನಾಮೆ ಕೊಟ್ಟಂಥ ಅಮರಮ್ಮ ವೆಂಕಟೇಶ್ರವ್ರಿಗೂ ಇಬ್ಬರಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಪಂಚಾಯಿತಿ ಬಗ್ಗೆ ಎರಡು ಮಾತನ್ನು ನಮ್ಮ ಆದಿನಾರಾಯಣಣ್ಣವರು ಮಾತಾಡಬೇಕು ಅಂತ ಕೇಳ್ಕೊಳ್ತಾರೆ.
ಮುಳಬಾಗಿಲು ತಾಲೂಕಿನ ಊರುಕುಂಟೆ ಮಿಟ್ಟೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಚುನಾವಣೆ 30 ತಿಂಗಳಿದ್ದು, ಮಾತಿನಂತೆ ಅಮರಾವತಿ ವೆಂಕಟೇಶ್ ಅವರು ಮಾತಿನಂತೆ ನಡೆದು ರಾಜೀನಾಮೆ ನೀಡಿ ಆ ಸ್ಥಾನ ತೆರವಾಗಿದ್ದು, ಮತ್ತೆ ಮಾತಿನಂತೆ ಎಲ್ಲ ನಮ್ಮ congress ಪಕ್ಷದ ನಮ್ಮ ನಾಯಕರಾದಂಥ ಕೊತ್ತೂರು ಮಂಜುನಾಥ್ ಮಾತಿನಂತೆ ಮತ್ತು ನಮ್ಮ ಅಭ್ಯರ್ಥಿಯಾದಂಥ ಆದಿನಾರಾಯಣವರ ಮಾತಿನಂತೆ ನಮ್ಮ ಬ್ಲಾಕ್ ಪ್ರೆಸಿಡೆಂಟ್ಗಳು, ನಮ್ಮ ಆ ಗ್ರಾಮದ ಆ ಗ್ರಾಮ ಪಂಚಾಯತಿ ಎಲ್ಲ ಮುಖಂಡರುಗಳು ಮತ್ತು congress ಎಲ್ಲ ಮುಖಂಡರುಗಳು ಏನು ನಾವು ಅವತ್ತು ಮಾತು ಕೊಟ್ಟು 10 ತಿಂಗಳು ಅದೇ ಪ್ರಕಾರ ಅಮರಾವತಿ ರಾಜೀನಾಮೆ ನೀಡಿ ಆ ಸ್ಥಾನ ಸುಗಮವಾಗಿ ನಮ್ಮ ಪಕ್ಷದಲ್ಲಿ ಭಿನ್ನಾಭಿಪ್ರಾಯಗಳೇನು ಒಳಗೊಡದೆ ಆ ಸ್ಥಾನವನ್ನು ಮತ್ತೆ ನಮ್ಮ ವಸಂತ ವೆಂಕಟೇಶ್ ಅವರಿಗೆ ನೀಡುತ್ತಾರೆ. ಅವರು ವಸಂತ ವೆಂಕಟೇಶ್ ಅವರು ನಮ್ಮ ಸುಮಾರು ನಮಗೆ ನಾವು ನೋಡಿದ 20 ವರ್ಷದಿಂದ congress ನಲ್ಲಿ ಕಟ್ಟ ಕಡಾಳು ಅಂಥವ್ರಿಗೆ ಇವತ್ತು ನಮ್ಮ congress ಪಕ್ಷ ಕಟ್ಟಾಳು ಅವ್ರಿಗೆ ಅಧ್ಯಕ್ಷ ಸ್ಥಾನ ನೀಡೋದಕ್ಕೆ ನಮಗೆ ಬಹಳ ಸಂತೋಷ ಆಗ್ತದೆ. ಈ ಒಂದು ಆ ಒಂದು ಅಧಿಕಾರ ನೀಡಿರೋದಕ್ಕಂತೆ ಆ ಊರುಕುಂಟೆ ಗ್ರಾಮ ಪಂಚಾಯತ್ ಎಲ್ಲ ಸದಸ್ಯರಿಗೂ, ನಮ್ಮ ಮುಖಂಡರಿಗೂ, ನಮ್ಮ ಆದಿನಾರಾಯಣವ್ರಿಗೂ, ಕೊತ್ತೂರು ಮಂಜುನಾಥ್ ಅವ್ರಿಗೂ, ಎಲ್ಲ ಬ್ಲಾಕ್ ಪ್ರೆಸಿಡೆಂಟ್ಗಳು, ಎಲ್ಲ ಕೊತ್ತೂರು ಮಂಜುನಾಥರ ಬಳಗದವ್ರಿಗೂ ನಮ್ಮ ಅನಂತ ಅನಂತ ನಮಸ್ಕಾರಗಳು ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾನೆ. ಜೈ ಜೈ ಕರ್ನಾಟಕ.
ಎಲ್ಲರಿಗೂ ನಮಸ್ಕಾರ.
MULBAGAL ತಾಲೂಕಿನ ಊರುಕುಂಟೆ ಮಿಟ್ಟೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಚುನಾವಣೆಯಲ್ಲಿ ನಮ್ಮ ಕೊತ್ತೂರು ಮಂಜಣ್ಣನವರ ಬೆಂಬಲದೊಂದಿಗೆ ಮತ್ತು ಊರುಕುಂಟೆ ಮಿಟ್ಟೂರು ಪಂಚಾಯಿತಿಯ ಎಲ್ಲ congress ಪಕ್ಷದ ಮತ್ತು ಇತರೆ ಮುಖಂಡರ ಬೆಂಬಲದೊಂದಿಗೆ ಅವಿರೋಧವಾಗಿ ವಸಂತಕುಮಾರಿ ಅಕ್ಕನವರು ಇವತ್ತು ಆಯ್ಕೆಯಾಗಿದ್ದಾರೆ. ಈ ಆಯ್ಕೆ ಆಗಕ್ಕೆ ಇನ್ನೊಂದು ಮಾತಿನ ಕೊಟ್ಟಂತೆ 10 ತಿಂಗಳು ಅದೇ 10 ತಿಂಗಳು ಅಂತೇಳ್ಬಿಟ್ಟು ಮಾತಾಡ್ಕೊಂಡಿರ್ತಾರೆ. ಆ ಮಾತಿನಂತೆ ಅಮರಾವತಿ ವೆಂಕಟೇಶ್ ಅವರು ಇವತ್ತು ರಾಜೀನಾಮೆ ಕೊಟ್ಟು ಅವರು ಅಧ್ಯಕ್ಷ ಆಗಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಾರೆ. ಯಾವುದೇ ಆಮಿಷಗಳಿಗೆ ಒಳಗಾಗದೆ ಆ ಮಾತಿನ ಪ್ರಕಾರ ಅವ್ರು ನಡ್ಕೊಂಡಿರ್ತಾರೆ. ಅವ್ರಿಗೆ ಹೇಳ್ಬೇಕಂದ್ರೆ ವಿಶೇಷವಾಗಿ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ನಾನು ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ಪಂಚಾಯಿತಿ ಅಭಿವೃದ್ಧಿಗೆ ಯಾವುದೇ ಪಕ್ಷಭೇದವಿಲ್ಲದೆ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಹೋಗ್ಬೇಕಂತ ನಮ್ಮ ಎಲ್ಲ congress ಪಕ್ಷದ ಮುಖಂಡರುಗಳು ಈಗಾಗಲೇ ವಸಂತಕುಮಾರಿ ಅಕ್ಕನವ್ರಿಗೆ ನಾವು ಸಲಹೆಯನ್ನು ನೀಡಿದ್ದೀವಿ. ಆ ಸಲಹೆಯಂತೆಯೇ ಅವರು ಪಂಚಾಯತನ್ನು ಅಭಿವೃದ್ಧಿ ಮಾಡ್ತಾರೆ ಅಂತ ನಮಗೆ ವಿಶ್ವಾಸ ಇದೆ. ನಾವು ನಮ್ಮ congress ಸಮಿತಿಯಿಂದ ನಾವು ಯಾವುದೇ ರೀತಿಯ ಬೆಂಬಲ ಕೊಡ್ತೀವಿ ನಿಮಗೆ ಅಂತ ಹೇಳ್ಬಿಟ್ಟು ಈಗಾಗಲೇ ನಾವು ಆಶ್ವಾಸನೆ ಕೊಟ್ಟಿದ್ದೀವಿ. ಅವ್ರಿಗೂ ಅವ್ರ ಕುಟುಂಬದವ್ರಿಗೂ ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಬೇಡ್ಕೊತೀನಿ. ಅದೇ ರೀತಿ ಅವ್ರನ್ನ ಇವತ್ತು ಅವಿರೋಧವಾಗಿ ಆಯ್ಕೆ ಮಾಡೋಕ್ಕೆ ಸಹಕಾರ ಕೊಟ್ಟಂಥ congress ಪಕ್ಷದ ಎಲ್ಲ ಮುಖಂಡರಿಗೂ, ಆ ಪಂಚಾಯಿತಿಯ ಎಲ್ಲ congress ಪಕ್ಷದ ಮುಖಂಡರಿಗೂ, ಆಮೇಲೆ ಪರೋಕ್ಷವಾಗಿ ಇತರೆ ಪಕ್ಷದವರು ಕೂಡ ಅವರಿಗೆ ಬೆಂಬಲ ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ರಿಗೂ ನಮಸ್ಕಾರ. ನಮ್ಮ MULBAGAL ತಾಲೂಕಿನ ಊರ್ಕುಂಟೆ ಗ್ರಾಮ ಪಂಚಾಯಿತಿಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಚುನಾವಣೆ, ಅದರಲ್ಲಿ ನಮ್ಮ ಪಕ್ಷದ ಒಳ ಒಪ್ಪಂದದಂತೆ ಒಂದು ಅವಧಿಗೆ ವೆಂಕಟೇಶ್ವರ ನೇತೃತ್ವವನ್ನು ವಹಿಸಿದ್ರು.
ಅಮರಮ್ಮ ಅವರಿಗೆ ಅವಧಿ ಮುಗಿದು ಇವಾಗ ಬಿಟ್ಕೊಟ್ಟಿದ್ದಾರೆ. ನಾನು ಮೊಟ್ಟ ಮೊದಲನೇದಾಗಿ ಆ ಗ್ರಾಮ ಪಂಚಾಯತ್ಗೆ ಸಂಬಂಧಪಟ್ಟಂತ ಎಲ್ಲ ಲೀಡರ್ಗಳನ್ನ ಮತ್ತು ಗ್ರಾಮ ಪಂಚಾಯತ್ ಸದಸ್ಯರನ್ನ ಅಭಿನಂದಿಸ್ತೀನಿ. ಯಾಕಂತಂದ್ರೆ ಏನು ಒಳ ಒಪ್ಪಂದಂತೆ ಟರ್ಮ್ ಮಾಡ್ಕೊಂಡಿದ್ರು ಆ ಪ್ರಕಾರ ನೀಟಾಗಿ ರಾಜೀನಾಮೆ ಕೊಟ್ಟು ಯಾರನ್ನೂ ಟೂರ್ಗಳು ಎತ್ಕೊಂಡು ಹೋಗೋದು, ಆ ಕಡೆ ಹೋಗೋದು, ಈ ಕಡೆ ಜಂಪಿಂಗು ಜಿಲಾನಿ ಆ ಕೆಲಸ ಏನು ಇಲ್ಲದೆ ಒಂದಾಗಿ ಕೂತ್ಕೊಂಡು ಮಾತಾಡಿ ಇವತ್ತು ಮಾಡ್ಕೊಂಡ್ ಬಂದಿದ್ದಕ್ಕೆ congress ಪಕ್ಷದ ವತಿಯಿಂದ ನಿಜವಾಗ್ಲೂ ನಾನು ಆ ಗ್ರಾಮ ಪಂಚಾಯಿತಿಯ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರನ್ನ ಮತ್ತು ಮುಖಂಡರನ್ನು ಕೂಡ ಅಭಿನಂದಿಸಲಿಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಗ್ರಾಮ ಪಂಚಾಯತಿದು ಈಗ ಈ ಆಗಿರ್ತಕ್ಕಂಥ ಅಧ್ಯಕ್ಷರು ಪಕ್ಷದ ಒಬ್ಬ ಬಹಳ ನಿಷ್ಠಾವಂತ ಕಾರ್ಯಕರ್ತ. ನಾನು ಎಲ್ರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡೋದೇನಂತಂದ್ರೆ, ಪಕ್ಷದಲ್ಲಿ ನಿಷ್ಠಾವಂತರಾಗಿದ್ದಾಗ ಯಾವಾಗಲೂ ಒಂದ್ಸಲ ಟೈಮ್ ಬಂದು ಲೀಡರ್ಗಳಾಗ್ಲಿ ಅಥವಾ ಯಾವುದೋ ಮುಖಾಂತರ ಗುರುತಿಸ್ತಾರೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಈಗ ಅವ್ರನ್ನ ಗುರುತಿಸಿ ಇವತ್ತು ಅವ್ರನ್ನ ಅಧ್ಯಕ್ಷ ಮಾಡಿರೋದು ನಿಜವಾಗ್ಲೂ ಸಂತೋಷ. ಯಾಕಂದ್ರೆ ಅದೊಬ್ಬ ಕಟ್ಟ congress ಅಭಿಮಾನಿ, ಗುರಿಯಾಳು, ಅವರಿಗೆ ಸಿಕ್ಕಿರ್ತಕ್ಕಂಥ ಅಧಿಕಾರಕ್ಕೆ ನಿಜವಾಗ್ಲೂ ಎಲ್ರಿಗೂ ಸಂತೋಷ ಆಗುತ್ತೆ. ಮುಂದಿನ ದಿನಗಳಲ್ಲಿ ನೀವೆಲ್ಲರೂ ಕೂಡ ಸೇರಿ ಪಂಚಾಯತಿಯನ್ನು ಚೆನ್ನಾಗಿ ನಡೆಸ್ಕೊಂಡು ಉತ್ತಮವಾದಂಥ ಕಾರ್ಯಗಳು ಮಾಡಿ, ನಾವು ಎಷ್ಟು ದಿವಸ ಅಧ್ಯಕ್ಷರಾಗಿದ್ದೀವಿ ಅನ್ನೋದಕ್ಕಿಂತ ಇರೋ ಟೈಮಲ್ಲಿ ಏನು ಒಳ್ಳೆ ಕೆಲಸ ಮಾಡ್ತೀವಿ ಅಂತ ನಿರೂಪಿಸ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಅಧ್ಯಕ್ಷರಿಗೂ ಮತ್ತು ನಮ್ಮೆಲ್ಲ ಸದಸ್ಯರಿಗೂ ಕಿವಿ ಮಾತು ಹೇಳ್ತಾ ಮುಂದಿನ ದಿನಗಳಲ್ಲಿ ಚೆನ್ನಾಗಿ ಅಭಿವೃದ್ಧಿ ಆಗಲಿ ಅಂತ ಶುಭ ಹಾರೈಸ್ತೀನಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.